ನಾಗರ ಪಂಚಮಿ ಹಬ್ಬದ ಪ್ರಯುಕ್ತ ಧಾರವಾಡದಲ್ಲಿ ಪಂಚಸಿರಿ ಆರ್ಗ್ಯಾನಿಕ್ ಮತ್ತು ಅರವಿಸೇವಾ ಫೌಂಡೇಶನ್ ವತಿಯಿಂದ ವಿಶೇಷ ಮೇಳವನ್ನು ಆಯೋಜಿಸಲಾಗಿದ್ದು, ಇದರಲ್ಲಿ ಸ್ವದೇಶಿ ವಸ್ತುಗಳು, ಸಿರಿಧಾನ್ಯ ಉತ್ಪನ್ನಗಳು, ಆಯುರ್ವೇದಿಕ್ ವಸ್ತುಗಳು, ಗೋ ಉತ್ಪನ್ನಗಳು ಹಾಗೂ ಹಲಸು ಆಧಾರಿತ ವಿವಿಧ ಆಹಾರ ಸಾಮಗ್ರಿಗಳು ಪ್ರದರ್ಶನ ಹಾಗೂ ಮಾರಾಟಕ್ಕೆ ಇಡಲಾಗಿದೆ. ಈ ಕಾರ್ಯಕ್ರಮವನ್ನು ಧಾರವಾಡ ಮಹಾನಗರ ಪಾಲಿಕೆಯ ಪೂಜ್ಯ ಮೇಯರ್ ಶ್ರೀಮತಿ ಜ್ಯೋತಿ ಪಾಟೀಲ ಉದ್ಘಾಟಿಸಿದರು. ಅವರು ಮಾತನಾಡುತ್ತಾ, ಪಂಚಸಿರಿ ಆರ್ಗ್ಯಾನಿಕ್ ವತಿಯಿಂದ ಆಯೋಜಿಸಲಾದ ಈ ಮೇಳದಲ್ಲಿ ಸಿಗುವ ವಸ್ತುಗಳು ಆರೋಗ್ಯದ ದೃಷ್ಟಿಯಿಂದ ಬಹುಮುಖ್ಯವಾದವು. ಇಂತಹ ಹಸ್ತಕಲಾ ವಸ್ತುಗಳು, ಸಿರಿಧಾನ್ಯಗಳು ಹಾಗೂ ಆಯುರ್ವೇದ ವಸ್ತುಗಳನ್ನು ಹೆಚ್ಚು ಜನರು ಬಳಸಿಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಈ ವೇಳೆ ಮಾತನಾಡಿದ ಪಂಚಸಿರಿ ಆರ್ಗ್ಯಾನಿಕ್ ಹಾಗೂ ಅರವಿಸೇವಾ ಫೌಂಡೇಶನ್ ಸಂಸ್ಥಾಪಕ ಶ್ರೀ ಜಯಪ್ರಕಾಶ್ ಅರವಿ ಅವರು, ಧಾರವಾಡದಲ್ಲಿ ಮೊದಲ ಬಾರಿಗೆ ಈ ರೀತಿಯ ಸ್ವದೇಶಿ ಮತ್ತು ಸಿರಿಧಾನ್ಯ ಮೇಳವನ್ನು ನಾಗರ ಪಂಚಮಿ ಹಬ್ಬದ ಪ್ರಯುಕ್ತ ಹಮ್ಮಿಕೊಳ್ಳಲಾಗಿದೆ. ಜನತೆಗೆ ಉತ್ತಮ ಗುಣಮಟ್ಟದ ಉತ್ಪನ್ನಗಳು ಸಿಗುವಂತೆ ನಾವು ಶ್ರಮಿಸುತ್ತಿದ್ದೇವೆ ಎಂದು ತಿಳಿಸಿದರು. ಈ ಸಿರಿಧಾನ್ಯಗಳು ತಮಗೆ ಮನೆ ಮನೆಗೂ ದೊರಕಬೇಕೆಂದರೆ ಆನ್ಲೈನ್ ಮೂಲಕವೂ ಬುಕಿಂಗ್ ಮಾಡಬಹುದಾಗಿದೆ. ಆಸಕ್ತರು ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಶೂನ್ಯ ಎರಡು ಆರು ಏಳು ಮೂರು ಒಂಬತ್ತು ನಾಲ್ಕು ಎಂಟು ಅನ್ನು ಸಂಪರ್ಕಿಸಬಹುದು ಎಂದು ಹೇಳಿದರು.
ಹಬ್ಬದ ವಿಶೇಷ ಇದೆ ಇದು. ನಿಸರ್ಗ ಆರ್ಗ್ಯಾನಿಕ್ ಅಂತ ಬಂದಿತ್ತು, ಇದು ಪಂಚಸಿರಿ ಆರ್ಗ್ಯಾನಿಕ್ ಅಂತ ಮಾಡಿದ್ದೇವೆ. ಇದು ಎಲ್ಲ ಸಿರಿಧಾನ್ಯಗಳು, ನವಣಕ್ಕಿ, ಸಾವಕ್ಕಿ, ಕೊರ್ಲಿ, ಅರಕ, ಬರಗ, ಹಿಂಗೆ ಪಂಚ ಸಿರಿಧಾನ್ಯಗಳು. ಇವು ಸಣ್ಣ ಕಾಳು ಇದ್ದದಕ್ಕೆ ಸಿರಿ ಸಿರಿ ಸಣ್ಣ ಕಾಳು ಇದ್ದಕ್ಕೆ ಇವು ಸಿರಿ ಅಂತ ಹೆಸರಿಟ್ಟಿದ್ದಾರೆ. ಅಲ್ಲಿಂದ ಮತ್ತೆ ಇಲ್ಲಿ ಬಂಗಾರ ಕಡ್ಡಿ ಅಕ್ಕಿದೆ, ಮತ್ತೆ ರಾಜರು ಊಟ ಮಾಡಿದಂತ ರಾಜಮುಡಿ ಅಕ್ಕಿದೆ. ಇದು ರಾಜಮುಡಿ ಅಕ್ಕಿ, ಇದು ಈ ತರ ರಾಜಮುಡಿ ಅಕ್ಕಿದೆ. ಎಲ್ಲ ಕುಸುಬೆ ಎಣ್ಣೆ, ಗಾಣದ ಎಣ್ಣೆ, ಕುಸುಬೆ ಎಣ್ಣೆ, ಶೇಂಗಾ ಎಣ್ಣೆ, ಗಾಣದಿಂದ ತಯಾರು ಮಾಡಿದ ಕುಸುಬೆ ಎಣ್ಣೆ ಇವೆಲ್ಲ ಸಿಗುತ್ತೆ. ಈಗ ಜನಕ್ಕೆ ಒಂದು ಇದು ಅವೇರ್ನೆಸ್ ಬರ್ಬೇಕಿದು. ನಾವು ಇನ್ನೊಂದು ಮಾಡಿದ್ದೇವೆ, ರೈತರಿಂದ ನೇರವಾಗಿ ಗ್ರಾಹಕರಿಗೆ ಅಂತಂದು. ಇದು ನೆಕ್ಸ್ಟ್ ವೀಕ್ ನಾವು ಅದನ್ನ ಮಾಡ್ತಾ ಇದ್ದೇವೆ. ಅವರ ರೈತರ ಬರ್ತಾರೆ, ಅವರೇ ಗ್ರಾಹಕರಿಗೆ ಇದನ್ನ ಕೊಡ್ತಾರೆ, ಅದು ಅವರೇ ರೇಟ್ ಫಿಕ್ಸ್ ಮಾಡ್ತಾರೆ. ಈಗ ಮೀಡಿಯೇಟರ್ ಯಾರು ಇಲ್ಲ ಅದಕ್ಕೆ. ಆ ಟೈಪ್ ನಮ್ಮದೊಂದು ಹೊಸದಾಗಿ ಮಾಡ್ಬೇಕಂತ ಮಾಡಿದ್ದೇವೆ.
ಈಗೇನ್ ನೀವು ದ- ದವಸ ಧಾನ್ಯ ಸ್ಟಾಕ್ ಮಾಡ್ಕೊಳ್ತೀರಲ್ಲ ರೈತ
ಕೊಡ್ತಾರೆ, ರೈತರು ಕೊಡುವಲ್ಲೇ ರೈತರು ತಗೊಂತವೆ. ಕೆಲವೊಂದು ಇವು ಮಿಲ್ ಮಾಡ್ಬೇಕಾಗಿರ್ತದೆ, ಅದು ಜೀರೋ ಪಾಯಿಂಟ್ ಆಗಂತ ಮಿಲ್ ಬೇಕು. ಅವರು ಒಬ್ಬರು ಮಾಡ್ತಾರೆ. ಇಲ್ಲಿ ತಿಮ್ಮಾಪುರ ಅಂತ ಇದೆ, ಮಂಜು ಅಂತಂದು ಅದನ್ನ ಅವರು ಒಂದೂವರೆ ಕೋಟಿ ರೂಪಾಯಿ ಹಾಕಿ ಮಿಷನ್ ಹಾಕಿದ್ರು.
ಈಗ ನೀವು ಗ್ರಾಹಕರಿಗೆ ಅಂದ್ರೆ ಯಾವ್ಯಾವ ರೋಗಕ್ಕೆ ಯಾವ್ಯಾವ ದವ- ದವಸ
ಇದು ಇವೇನು ಸಿರಿಧಾನ್ಯದಲ್ರಿ ಫೈಬರ್ ಜಾಸ್ತಿ ಇರ್ತದೆ. ಒಂದೊಂದು ಸಿರಿಧಾನ್ಯದಲ್ಲಿ ಒಂದೊಂದು ಫೈಬರ್ ಜಾಸ್ತಿ ಇರ್ತದೆ. ಒಂದರಲ್ಲಿ ಹದಿನೈದು ಪರ್ಸೆಂಟ್ ಇರ್ತೈತಿ, ಒಂದು ಒಂಬತ್ತು ಪರ್ಸೆಂಟ್ ಇರ್ತದೆ, ಹನ್ನೊಂದು ಪರ್ಸೆಂಟ್ ಇರ್ತದೆ. ಹೆಚ್ಚಿಗೆ ಕೊರ್ಲಿಯಲ್ಲಿ ಜಾಸ್ತಿ ಇದೆ, ಹದಿಮೂರು ಪರ್ಸೆಂಟ್ ಇದೆ.
ಅಲ್ಲ, ಯಾವುದಕ್ಕೆ ಯಾವ ರೋಗಕ್ಕೆ ಅನುಕೂಲ ಆಗುತ್ತೆ?
ಇದೆಲ್ಲ ಸ- ಇದಕ್ಕೆಲ್ಲ ಹೆಲ್ತ್ಗೆಲ್ಲ ಪರ್ಪಸ್. ನಾರಿನ ಅಂಶ ಜಾಸ್ತಿ ಇರ್ತದೆ. ನಾರಿನ ಅಂಶ ಇರೋ ಕಾರಣದಿಂದ ಜೀರ್ಣಕ್ರಿಯೆ ಜಾಸ್ತಿ ಆಗ್ತದೆ. ಯಾವುದು ಹೊಟ್ಟೆ ಉಬ್ಬರ ಮತ್ತೇನು ಬರೋಲ್ಲ. ಶುಗರ್ ಅಂತೂ ಭಾಳ ಚಲೋ. ಶುಗರ್ನವ್ರಿಗೆ ಒಂದು ಒಂದೊಂದಲ್ಲ, ಹಿಂದ ಕಾಲಕ್ಕೆ ಇದನ್ನ ನವಣೆ ನವಣೆ ಅಂತ ಊಟ ಮಾಡ್ತಿದ್ರು, ನವಣಕ್ಕಿನ. ಮೊದ್ಲು ಇವು ಬಿಳಿ ಅಕ್ಕಿ ಇವು ಈಗ ಬಂದವು. ಬಿಳಿ ಅಕ್ಕಿ ಬೇರೆ ದೇಶದ, ನಮ್ಮಲ್ಲಿ ನವಣಕ್ಕಿ ಊಟ ಮಾಡಿದ್ದಾರೆ. ಇದು ಶ್ರೀಮಂತರ ಊಟ. ಬಿಳಿ ಅಕ್ಕಿ ಮೊದ್ಲು ಅಂತಿದ್ರು ಶ್ರೀಮಂತರ ಊಟ. ಇದು ಆಕ್ಚುಲಿ ಈಗ ನವಣಕ್ಕಿ ಬಡವ್ರ ಊಟ ಅಂತಿದ್ರು, ಈಗ ಅದು ಶ್ರೀಮಂತರ ಊಟ ಆಗಿದೆ. ಗ್ರಾಹಕರಿಗೆ ನಾವು ಮನೆ ಮನೆಗೆ ತಿಳಿಸ್ಬೇಕಂತಂದು ನಾವು ಒಂದು ಕಾರ್ಯಕ್ರಮ ಮಾಡಿದ್ದೇವೆ. ಒಂದು ಸಂಚಾರಿ ವಾಹನ ಮಾಡಿದ್ದೇವೆ. ಪ್ರಧಾನಮಂತ್ರಿ ಇವರು ಒಂದು ಇದನ್ನ ಮಾಡಿದ್ರು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಿಲೆಟ್ಸ್ ಡೇ ಅಂತ ಮಾಡಿದ್ರು, ವರ್ಷ ಮಿಲೆಟ್ಸ್ ವರ್ಷ ಅಂತ ಎರಡ್ ಸಾವಿರದ ಇಪ್ಪತ್ತ್ ಮೂರು. ಅವ್ರದ್ದು ಒಂದು ಇದನ್ನ ಇಟ್ಕೊಂಡು ಮನೆ ಮನೆಗೆ ಸಿರಿಧಾನ್ಯ ಅಂತ ಅಂದ್ಬಿಟ್ಟು ಎಲ್ಲಿ ಆರ್ಡರ್ ಬರ್ತಾವೋ ಅವ್ರ ಮನೆಗೆ ಹೋಗಿ ಮುಟ್ಟಿಸ್ತಾರೆ.
ತಮ್ಮ number?
Double nine zero two six seven three nine four eight.
ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ.
ಕಾರ್ಯಕ್ರಮದಲ್ಲಿ ಹಲವರು ಭಾಗವಹಿಸಿ ಮೇಳದ ವಸ್ತುಗಳ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು.